ಉಡುಪಿಯಲ್ಲಿ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ಯುವ ಭಾರತ ಸಮಾವೇಶವನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಉದ್ಘಾಟಿಸಿದರು. ಇದೇ ವೇಳೆ ಉಡುಪಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಪರ ಮತಯಾಚನೆ ನಡೆಸಿದರು. ಶಾಸಕರಾದ ಸುನಿಲ್ ಕುಮಾರ್, ಯಶ್ಪಾಲ್ ಸುವರ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾಕಂದ್ರೆ ನಾವು ಚುನಾವಣೆಗಳಲ್ಲಿ ಯುವಕರನ್ನ ಎಲ್ಲ ಯುವಕರು ಭಾಗವಹಿಸ್ತಾರೆ, ಆದರೆ ಅವರಿಗೆ.
ಬಳಿಕ ಬಿವೈ ವಿಜಯೇಂದ್ರ, ದೇಶವನ್ನು ಸಮಗ್ರ ಅಭಿವೃದ್ಧಿಗೊಳಿಸುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರು ಜಾಗತಿಕ ನಾಯಕರಾಗಿ ಹೊರಹೊಮ್ಮಿದ್ದಾರೆ.
ಆ ಶುಭ ದಿನದಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭದಂದು ಶುಭ ದಿನದಂದು ನಮ್ಮ ಪಕ್ಷದ ಸಂಕಲ್ಪ ಪತ್ರವನ್ನ ಬಿಡುಗಡೆ ಮಾಡುವ ಮುಖೇನ ಒಂದು ಸ್ಪಷ್ಟ ಸಂದೇಶವನ್ನ ಈ ದೇಶಕ್ಕೆ ನೀಡಿದ್ದಾರೆ.
ಉತ್ತಮ ಆಡಳಿತದಿಂದ ದೇಶ ಆರ್ಥಿಕತೆಯ ಪ್ರಗತಿ ಸಾಧಿಸಿದೆ. ಎಲ್ಲೆಡೆ ನರೇಂದ್ರ ಮೋದಿಯವರ ಅಲೆ ಹೆಚ್ಚಾಗಿದ್ದು ಮತ್ತೊಮ್ಮೆ ಪ್ರಧಾನಿಯಾಗುವ ವಿಶ್ವಾಸವಿದೆ ಎಂದರು.
ಏನ್ ಹೇಳಿದ್ದಾರೆ ಪ್ರಧಾನಮಂತ್ರಿಗಳು? ಇಸ್ ದೇಶ್ ಕೋ ಇಸ್ ದೇಶ್ ಕೋ ಕಭಿ ನಹಿ ರುಕ್ನೆ ದೂಂಗಾ, ಇಸ್ ದೇಶ್ ಕೋ ಕಭಿ ನಹಿ ರುಕ್ನೆ ದೂಂಗಾ, ಇಸ್ ದೇಶ್ ಕೋ ಕಭಿ ನಹಿ ಜುಕ್ನೆ ದೂಂಗಾ ಅನ್ನೋ ಮಾತನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳಿರ್ತಕ್ಕಂಥದ್ದು. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಿಂದ ಅವರ ಒಂದು ಆಡಳಿತ ವೈ ದೇಶದ ಜನ ಅಷ್ಟೇ ಅಲ್ಲ, ಇಡೀ ಜಗತ್ತು ಇವತ್ತು ನೋಡ್ತಾ ಇದೆ. ಇಡೀ ಜಗತ್ತು ಇವತ್ತು ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿಯನ್ನ, ಆಡಳಿತವನ್ನ ಎಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದಾರೆ.
ಬದಲಾಗಿ ಇದನ್ನ ವೈಯಕ್ತಿಕ ಘಟನೆ ಅಂತ ಹೇಳಿ ಜಾರ್ಕೊಳ್ಳುವಂತ ಪ್ರಯತ್ನವನ್ನ ಇವತ್ತು ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತಂದ್ರೆ ಈ ರಾಜ್ಯವನ್ನ ಯಾರು ರಕ್ಷಣೆ ಮಾಡ್ತಾರೆ?
ಸುದ್ದಿಗಾರರೊಂದಿಗೆ ಶಾಸಕ ಸುನಿಲ್ ಕುಮಾರ್, ರಾಜ್ಯದಲ್ಲಿ ಕಾಂಗ್ರೆಸ್ ಉತ್ತಮ ಆಡಳಿತ ನಡೆಸುವಲ್ಲಿ ವಿಫಲವಾಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಹೇಳಿದರು.
ಹಾಗಾದ್ರೆ ನಾವು ನೂರು ಬಾರಿ ಹೇಳ್ತೇವೆ, ಲವ್ ಜಿಹಾದಿನ ಘಟನೆಗಳು, ಮುಸಲ್ಮಾನ್ ಮತಾಂಧ ಜಿಹಾದಿ ಶಕ್ತಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಗರಿಗೆದರಿದೆ, ಗೂಂಡಾಗಳಂತೆ ವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ನೂರು ಬಾರಿ ಹೇಳಿದಾಗ್ಲೂ ಕೂಡ ಮುಖ್ಯಮಂತ್ರಿಗಳು ಮಾತಾಡೋದಿಲ್ಲ ಅದ್ರ ಬಗ್ಗೆ, ಅದರ ಪರವಾದಂತ ಹೇಳಿಕೆಗಳನ್ನ ಕೊಡ್ತಾರೆ ಅಂತಂದ್ರೆ ಈ ರಾಜ್ಯವನ್ನ ರಕ್ಷಣೆ ಮಾಡ್ಲಿಕ್ಕೆ ಇನ್ನ ರಾಜ್ಯದ ಆಡಳಿತ ವರ್ಗದಿಂದ ಇವತ್ತು ಸಾಧ್ಯ ಇಲ್ಲ. ಬದಲಾವಣೆಗಳಾಗಬೇಕಾಗಿದೆ, ಹಿಂದೂ ಸಮಾಜ ಜಾಗೃತ ಆಗಬೇಕಾಗಿದೆ. ಇವತ್ತವರ ಪೋಷಕರು ಅವರ ಕಾಲೇಜಿನ ಸಹಪಾಠಿಗಳು ಕೊಡುವಂತ ಹೇಳಿಕೆಗಳನ್ನು ಒಂದೊಂದನ್ನ ಗಮನಿಸಿದಾಗ ಸಮಾಜ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಗೃತರಾಗಬೇಕಾಗಿರುವಂತದ್ದು ಅಗತ್ಯ, ಅನಿವಾರ್ಯ ಅಂತ ನಾನು ಅನ್ಕೊಳ್ತೇನೆ.